ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಬೀದರ್ನಲ್ಲಿ ನಡೆದಿರತಕ್ಕಂತಹ ಆ ಬ್ರಾಹ್ಮಣ ಹುಡುಗನ ಮೇಲೆ ನಡೆದಿರತಕ್ಕಂತಹ ಹಲ್ಲೆಯ ವಿರುದ್ಧ ಇವತ್ತು ನಾವೆಲ್ಲ ಸಂಘಟಿತರಾಗಿ ಹೋರಾಟ ಮಾಡುವುದಕ್ಕೆ ಕಣಕ್ಕಿಳಿದಿದ್ದೇವೆ. ಪ್ರಥಮವಾಗಿ ಸಂಖ್ಯೆಯಲ್ಲಿ ಕಡಿಮೆ ಇರತಕ್ಕಂತಹ ಬ್ರಾಹ್ಮಣ ಸಮುದಾಯ ಒಗ್ಗಟ್ಟಾಗಿದೆ ಅನ್ನತಕ್ಕಂತಹ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಿರತಕ್ಕಂಥ ನಿಮ್ಮೆಲ್ಲರಿಗೂ ಪ್ರಥಮವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜಾತಿ ಗಣತಿಯ ನಂತರ ನಡೆದಿರತಕ್ಕಂತಹ ಬೆಳವಣಿಗೆಗಳು ಇವತ್ತು ಜಾತಿ ಆ ವ್ಯವಸ್ಥೆಯಲ್ಲಿ ಕಡಿಮೆ ಸಂಖ್ಯೆಯ ಆಧಾರದಲ್ಲಿ ಕಡಿಮೆ ಇರತಕ್ಕಂತಹ ಪಂಗಡದ ಮೇಲೆ ಯಾವ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದು ಮೊನ್ನೆ ಬೀದರ್ನಲ್ಲಿ ನಡೆದಿರತಕ್ಕಂತಹ ಘಟನೆ ಸಾಕ್ಷಿಯಾಗಿದೆ ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಧಾರ್ಮಿಕ ಪರಂಪರೆಯಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿಟ್ಟು ಧಾರ್ಮಿಕ ಪರಂಪರೆಯನ್ನು ಉಳಿಸತಕ್ಕಂತಹ ಕೆಲಸ ಕಾರ್ಯವನ್ನು ಮಾಡಿದವರು ಬ್ರಾಹ್ಮಣ ಸಮುದಾಯದವರು ಅನ್ನುವುದನ್ನು ನಾವೆಲ್ಲ ಒಪ್ಪಿಕೊಂಡಿದ್ದೇವೆ. ಆದರೆ ಇವತ್ತು ಆ ಸಮುದಾಯದ ಮೇಲೆ ಟಾರ್ಗೆಟನ್ನು ಮಾಡಿ ಮತ್ತೆ ಜನಿವಾರವನ್ನು ಕತ್ತರಿಸ್ತಕ್ಕಂತಹ ಬೆಳವಣಿಗೆಗಳು, ಇನ್ನು ಈ ರೀತಿಯ ಅನೇಕ ಘಟನೆಗಳು ಮುಂದಿನ ದಿವಸದಲ್ಲಿ ನಡೆಸ್ತೇವೆ ಅನ್ನತಕ್ಕಂತಹ ಸೂಚನೆಯನ್ನ ಸರ್ಕಾರ ಪ್ರಾಯೋಜಿತವಾಗಿ ಕೊಟ್ಟಿರುವಂಥದ್ದು ಅತ್ಯಂತ ಖಂಡನೀಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಗೃಹ ಮಂತ್ರಿಯವರು ನಮಗೇನು ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ನಟನೆಯನ್ನ ಮಾಡ್ತಾರೆ. ಯಾವ ಅಧಿಕಾರಿ ಯಾವ ಕೆಲಸವನ್ನ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನ ಸರ್ಕಾರ ಸೂಚನೆ ಕೊಡುತ್ತೆ ಹೊರತು ಯಾವುದೇ ರೀತಿಯ ಬೇರೆ ವ್ಯವಸ್ಥೆಗಳು ಸೂಚನೆಯನ್ನು ಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿವಸದಲ್ಲಿ ಈ ರೀತಿಯ ಘಟನೆಗಳು ನಡೆದರೆ ಜನಿವಾರ ಕತ್ತರಿಸುವಂಥದ್ದಿರ್ಬೋದು, ನಮ್ಮ ಸಂಪ್ರದಾಯವನ್ನ ವಿರೋಧ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಇರ್ಬೋದು, ಧಾರ್ಮಿಕ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಕಡಿವಾಣವನ್ನು ಹಾಕತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದರೆ ಮಹೇಶ್ ಕಜೆ ಅವರು ಉಲ್ಲೇಖ ಮಾಡಿದಂತೆ ಮತ್ತೆ ಕೊಡಲಿಯನ್ನ ಹಿಡಿಯತಕ್ಕಂತಹ ವ್ಯವಸ್ಥೆ ಬ್ರಾಹ್ಮಣ ಸಮುದಾಯದಿಂದ ಆಗ್ತದೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಪುತ್ತೂರಿನಲ್ಲಿಯೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಸಮ್ಮೇಳನವನ್ನ, ಬ್ರಾಹ್ಮಣ ಸಮ್ಮೇಳನವನ್ನ ಮಾಡಬೇಕು, ನಮ್ಮ ಶಕ್ತಿ ಪ್ರದರ್ಶನ ಆಗಬೇಕು. ಬ್ರಾಹ್ಮಣ ಸಮುದಾಯದ ಮುಂದೆ ಇರತಕ್ಕಂತಹ ನೂರಾರು ರೀತಿಯ ಸವಾಲುಗಳಿಗೆ ನಾವೆಲ್ಲರೂ ಸಂಘಟಿತರಾಗಿದ್ದೇವೆ ಅನ್ನತಕ್ಕಂತಹ ಸಂದೇಶವನ್ನು ಕೊಡ್ತಕ್ಕಂತಹ ಕೆಲಸ ಕಾರ್ಯಗಳು ನಮ್ಮ ಸಮುದಾಯದಿಂದ ಆಗಲಿ ಅನ್ನತಕ್ಕಂತಹ ವಿಚಾರವನ್ನು ಉಲ್ಲೇಖ ಮಾಡ್ತಾ, ಈ ಇವತ್ತು ನಡೆದಿರತಕ್ಕಂತಹ ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಸಮುದಾಯವನ್ನ ಬಿಟ್ಟು ಬೇರೆ ಸಮುದಾಯದವರು ಕೂಡ ಸಹಕಾರ ಮತ್ತು ಒಟ್ಟಿಗೆ ಇರುವಂತದ್ದು ನಮಗೆ ಅತ್ಯಂತ ಹೆಮ್ಮೆ ಅನ್ನಿಸ್ತದೆ ಅನ್ನತಕ್ಕಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಇವತ್ತು ಬ್ರಾಹ್ಮಣ ಸಮುದಾಯದ ವಿರುದ್ಧ ಮಾಡಿರ್ತಕ್ಕಂಥ ಈ ರೀತಿಯ ಕೆಲಸ ಕಾರ್ಯಗಳು ಹಿಂದೂ ಸಮಾಜದ ವಿರುದ್ಧ ನಡೆದಿರತಕ್ಕಂತಹ ಷಡ್ಯಂತ್ರ ಅನ್ನುವಂತಹ ದೃಷ್ಟಿಕೋನದಿಂದ ಪ್ರತಿಭಟನೆಗಳು, ಹೋರಾಟಗಳು ಅವಶ್ಯಕವಾದ್ರೆ ಸಂಘರ್ಷವನ್ನ ಕೂಡ ನಾವು ಮಾಡೋದಕ್ಕೆ ಸಿದ್ಧರಿರೋಣ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ನಡೆಯತಕ್ಕಂಥ ನಮ್ಮ ಸಮುದಾಯದ ಎಲ್ಲ ಆ ಶಕ್ತಿ ಪ್ರದರ್ಶನ ಕಾರ್ಯಕ್ರಮಕ್ಕೂ ಇಡೀ ಸಮುದಾಯ ಮತ್ತೆ ಒಗ್ಗಟ್ಟಿನ ಬಲವನ್ನ ಪ್ರದರ್ಶಿಸಬೇಕು ಅನ್ನತಕ್ಕಂಥ ವಿಚಾರವನ್ನ ಉಲ್ಲೇಖ ಮಾಡ್ತಾ ತಮಗೆಲ್ಲರಿಗೂ ಮತ್ತೆ ಹೃದಯ ತುಂಬಿದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.